ಮಕ್ಕಳು ಭವಿಷ್ಯ ರೂಪಿಸಿಕೊಳ್ಳಲು ಅಗತ್ಯವಾದ ಜ್ಞಾನ ಮೂಡಿಸುವಂತಹ ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ ವಿಶೇಷವಾಗಿ ಏರ್ಪಡಿಸಲಾಗಿದೆ. ಆಕರ್ಷಕ ವಿನ್ಯಾಸದ ಫಲಪುಷ್ಪ ಪ್ರದರ್ಶನಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ.ಪ್ರಭು ಅವರು ತಿಳಿಸಿದರು. ಇಂದು ತೋಟಗಾರಿಕೆ ಇಲಾಖೆ ಸಭಾಂಗಣದಲ್ಲಿ ಫಲಪುಷ್ಪ ಪ್ರದರ್ಶನ 2024-25ಕ್ಕೆ ಸಂಬಂಧಿಸಿದಂತೆ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ನಗರದ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಜನವರಿ 26ರಿಂದ 28ರವರೆಗೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಫಲಪುಷ್ಪ ಪ್ರದರ್ಶನದಲ್ಲಿ ಮಂದಾರಗಿರಿ ಮರುಸೃಷ್ಟಿ ಸಿರಿಧಾನ್ಯ ಕಲಾಕೃತಿ, ತರಕಾರಿ ಕೆತ್ತನೆಯಲ್ಲಿ ಇಸ್ರೋಗೆ ನಮನ, ಜಾನುವಾರು ಕಲೆಯಲ್ಲಿ ಹೊಮ್ಮುವ ರೈತ ಜೀವನ ಮರಳು ಕಲಾಕೃತಿ ಆಕರ್ಷಕ ವಿನ್ಯಾಸದ ಪುಷ್ಪ ಪ್ರದರ್ಶನದ ವಿಶೇಷ ಆಕರ್ಷಣೆಯಾಗಿವೆ ಎಂದು ಅವರು ತಿಳಿಸಿದರು. ಸುದ್ದಿಗೋಷ್ಠಿಯ ನಂತರ ಅಧಿಕಾರಿಗಳೊಂದಿಗೆ ಫಲಪುಷ್ಪ ಪ್ರದರ್ಶನದ ಪೂರ್ವ ಸಿದ್ಧತೆಯನ್ನು ಪರಿಶೀಲಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ಬಿಸಿ ಶಾರದಮ್ಮ, ತೋಟಗಾರಿಕೆ ಇಲಾಖೆಯ ಸಂಘದ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲೆನಲ್ಲಿ ರಾಜ್ಯ ಮಟ್ಟ ಪತ್ರಕರ್ತರ ಸಮ್ಮೇಳನ ಮಾಡಿದ ನಂತರ ತಮ್ಮನ್ನ ಮೊದಲನೇ ಬಾರಿಗೆ ವಿದ್ಯುಕ್ತವಾಗಿ ಭೇಟಿಯಾಗುವಂತ ಒಂದು ಸಂದರ್ಭ. ಉತ್ತಮ ಪರಿಶ್ರಮ, ಅನೇಕರು ತಾವೆಲ್ಲ ವಿವಿಧ ಸಂಘಗಳಲ್ಲಿ ವಿವಿಧ ಜವಾಬ್ದಾರಿಗಳನ್ನು ವಹಿಸಿ ಇಡೀ ಜಿಲ್ಲೆಗೆ ಕೀರ್ತಿ ತರೋ ರೀತಿ ತಾವೆಲ್ಲ ಮಾಡಿದ್ರೆ ಅದಕ್ಕೆ ಮೊದಲನೇದಾಗಿ ತಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಮಗೆ ಗೊತ್ತಿದೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ನಮ್ಮ ಎಲ್ಲ ಇಲಾಖೆಗಳು ಮಾನ್ಯ ಉಸ್ತುವಾರಿ ಸಚಿವರು ಸಾಹೇಬರ ನೇತೃತ್ವ ನಿರ್ದೇಶನದಂತೆ ನಿರಂತರವಾಗಿ ಹಾಗೂ ಸಹಕಾರ ಸಚಿವರಾಗ್ಲಿ, ಎಲ್ಲ ಮಾನ್ಯ ಶಾಸಕರುಗಳಾಗ್ಲಿ ಹಾಗೂ ಜನ ಹಾಗೂ ನಾಗರಿಕರ ಎಲ್ಲ ಅಪೇಕ್ಷೆಯಂತೆ ನಿರಂತರವಾಗಿ ಇಲಾಖೆ ಯೋಜನೆಗಳ ಅನುಷ್ಠಾನದ ಜೊತೆಗೆ ಅತ್ಯಂತ ಮೌಲ್ಯಯುತವಾದಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬರ್ತಾ ಇದೀವಿ. ಅದರ ಭಾಗವಾಗಿಯೇ ತಾವು ಕೂಡ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಇತ್ತೀಚೆಗೆ ಮಾಡಿದ್ದೀರಾ. ಸೊ ಅದರ ಸರಣಿ ಮುಂದುವರೆದಂತೆ ಇವತ್ತು ತಮಗೆ ನಾವೆಲ್ಲ ಕರೆದಿರೋ ಅಂಥದ್ದು, ಅನೇಕ ವರ್ಷಗಳಿಂದ ನಾವು ಒಂದು ಫಲಪುಷ್ಪ ಪ್ರದರ್ಶನ ಅಂತ ಹೇಳಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತೆ ನಮ್ಮ ಜಿಲ್ಲಾ ತೋಟಗಾರಿಕಾ ಸಂಘ, ತೋಟಗಾರಿಕಾ ಇಲಾಖೆ ಹಾಗೂ ಎಲ್ಲ ಇಲಾಖೆಗಳು, ಈ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ವಿ. ಸೀರಿಯಸ್ ಆಗಿ ತಗೋಬೇಕು, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಒಂದು ಎಕ್ಸಿಬಿಷನ್ ತರ ಮಾಡದೆ, ಅದಕ್ಕೆ ಒಂದು ಎಕ್ಸಿಬಿಷನ್ ಅಂದ ತಕ್ಷಣ ಅದು ಫಲಪುಷ್ಪದ ಜೊತೆ ಜ್ಞಾನದ ಒಂದು ಎಕ್ಸಿಬಿಷನ್ ಕೂಡ ಆಗ್ಬೇಕು. ಎಲ್ಲ ವರ್ಗದವರಿಗೆ, ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರಿಂದ ಹಿಡಿದು ವಯಸ್ಕರಿಗೆ, ವರ್ಕಿಂಗ್ ಪಾಪ್ಯುಲೇಷನ್ಗೆ, ಮಹಿಳೆಯರಿಗೆ, ಎಲ್ಲಾ ವರ್ಗದವ್ರಿಗೂ ಕೂಡ ಆಕರ್ಷಕವಾಗಿ ಮಾಹಿತಿಯನ್ನು ಒದಗಿಸುವಂತ ಒಂದು ಜ್ಞಾನ ಮೇಳ ಆಗ್ಬೇಕು, ಫಲಪುಷ್ಪ ಮೇಳ ಆಗ್ಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ರ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಒಂದು ಪ್ರಯತ್ನ ಮಾಡಿದ್ವಿ.
ನೋಡಿ, ಇನ್ನೊಂಚೂರು ಇಳಿಸಿದ್ರೆ ನಿಮಗೆ ಫೋಟೋ ಬರೋದಿಲ್ಲ, ಬರೋದೇ ಇಲ್ಲ ಫೋಟೋ. ಹಾಕ್ತಾನೆ ಎಷ್ಟು ಕೇವಲ ಸ್ವಲ್ಪ ಇಳಿಸೋದು.
ಕಳೆದ ಬಾರಿ ಇದ್ದಂತ ಸಣ್ಣ ಪುಟ್ಟ ಓರೆ ಕೋರೆಗಳನ್ನೆಲ್ಲ ತಿದ್ಕೊಂಡು ಈ ವರ್ಷ ಇನ್ನೂ ಆಕರ್ಷಕವಾಗಿ, ಇನ್ನೂ ವೈವಿಧ್ಯಮಯವಾಗಿ ಮತ್ತು ಬಹಳ ಮೌಲ್ಯಯುತವಾಗಿ, ಅದರಲ್ಲೂ ಕೂಡ ತಮಗೆ ಗೊತ್ತಿದೆ, ನಮ್ಮ ಭವಿಷ್ಯನೇ ನಮ್ಮ ಮಕ್ಕಳು.
ನಿಂತ್ಕೊಂಡು ಜಯಣ್ಣ ಹಿಂದೆ ಬನ್ನಿ.
ಹಾಗಾಗಿ ಯುವಕರು ಮತ್ತು ಮಕ್ಕಳಿಗೆ ಹೆಚ್ಚು ಅವರಿಗೆ ಜ್ಞಾನ ಕೊಡುವಂತ ರೀತಿನಲ್ಲಿ ನಾವು ಈ ವರ್ಷ ಅತ್ಯಂತ ಆಕರ್ಷಕವಾದಂತ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಿದ್ದೇವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾರದಮ್ಮ BC ಅಂತ. ತೋಟಗಾರಿಕಾ ಉಪನಿರ್ದೇಶಕಿಯಾಗಿ ನಾನು ಇಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಈ ಒಂದು ಫ್ಲವರ್ ಶೋ ನಮ್ದು ಪ್ರತಿ ವರ್ಷ ನಾವು ನಿರಂತರವಾಗಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಮೇಡಮ್, ಸ್ವಲ್ಪ ಜೋರಾಗಿ ಮಾತಾಡಿ.
ಈ ಬಾರಿ ಇದು ಒಂದು ವಿಶೇಷ ರೀತಿಯಾಗಿ ನಮ್ಮ ಮಾನ್ಯ ಸಚಿವರುಗಳು, ನಮ್ಮ ಉಸ್ತುವಾರಿ ಸಚಿವರು, ಸಹಕಾರ ಸಚಿವರು, ಮತ್ತೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರು, ಮತ್ತೆ ನಮ್ಮ CEO ಸಾಹೇಬರು, ಇವರೆಲ್ಲರ ಒಂದು ಸಲಹೆ ಸೂಚನೆ ಮಾರ್ಗದರ್ಶನದಂತೆ ಈ ಬಾರಿ ಒಂದು ವಿಭಿನ್ನ ರೀತಿಯಲ್ಲಿ ಅವರ ಸಹಕಾರದಿಂದ ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ನಾವು ಈ ಸರಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡೋದಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ.
ಈ ಬಾರಿ ಒಂದು ನಮ್ದು ಮೇನು ಥೀಮ್ ತಗೊಂಡು ನಾವು ಮಂದಾರಗಿರಿ ಅಂತ ಹೇಳಿ, ಅದು ಎಲ್ಲ ವಿವಿಧ ಬಗೆಯ ಹೂಗಳಿಂದ ಅದನ್ನ ನಾವು ಅಲಂಕೃತಗೊಳಿಸಿ ಅದನ್ನು ಸಜ್ಜುಗೊಳಿಸ್ತಾ ಇದ್ದೀವಿ. ಅದೇ ರೀತಿ ಚನ್ನಕೇಶವ ಸ್ವಾಮಿ ಟೆಂಪಲ್ದು ಅದೊಂದು ನಾವು ಮಿಲೆಟ್ಸ್ ಅಲ್ಲಿ ಅದನ್ನ ನಾವು ಮಿಲೆಟ್ಸ್ ಇಂದ ಅದನ್ನ ಮೂರ್ತಿನ ಇದು ಮಾಡಿ ಅನಾವರಣಗೊಳಿಸ್ತಾ ಇದ್ದೀವಿ. ಹಾಗೆ ಒಂದು ಜಾನುವಾರು ಆರ್ಟ್, ಜಾನುವಾರು ಆರ್ಟ್ ಅಂತಂದ್ರೆ ಈಗ ತೆಂಗಿನ ಗರಿ, ಎಲೆ ಗರಿಯಿಂದ ನಾವು ಅದನ್ನ ರೈತರ ಬದುಕು ಆ ಒಂದು ವಿಷಯದ ಮೇಲೆ ಅದೊಂದು ಸೊಗಸಾಗಿ ಅದೊಂದು ಮೂಡಿ ಬರ್ತಾ ಇದೆ. ಆಮೇಲೆ ಇಸ್ರೋಗೆ ನಮನ ಅಂತೇಳಿ ನಮ್ಮ ಏನು ಇಸ್ರೋಗೆ ಚೇರ್ಮನ್ ಆಗಿ ಕೆಲಸ ಅಂದ್ರೆ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ ಅಚೀವ್ಮೆಂಟ್ ಮಾಡಿದರೆ, ಆ ಒಂದು ರೀತಿಯಲ್ಲಿ ನಮನ ನೀಡುವ ರೂಪದಲ್ಲಿ ನಮ್ದೇನು ಕಲ್ಲಂಗಡಿ ಹಣ್ಣಲ್ಲಿ ತರಕಾರಿನಲ್ಲಿ ಕೆತ್ತನೆ ಮಾಡಿ ಅದನ್ನೊಂದು ತೋರ್ಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಮಲೆ ಕಲಿಗೆ.
ಒಟ್ಟಾರೆ ಎಲ್ಲ ಒಂದು ಮನೋರಂಜನೆ ಆಗಿರ್ಬೇಕು, ಮತ್ತೆ ಮಾಹಿತಿನೂ ಇರಬೇಕು. ಈವನ್ ರೈತರಿಗೂ ಮಾಹಿತಿ ಸಿಗುತ್ತೆ, ಹಿರಿಯ ನಾಗರಿಕರಿಗೂ ಮಾಹಿತಿ ಸಿಗುತ್ತೆ, ಮಕ್ಕಳಿಗೂ ಸಿಗುತ್ತೆ, ಮತ್ತೆ ಮನೋರಂಜನೆ ಸಿಗುತ್ತೆ. ಆ ರೀತಿಯಲ್ಲಿ ನಮ್ಮ ಸಾಹೇಬರ ಒಂದು ಸಲಹೆ ಸೂಚನೆ ಮೇರೆಗೆ ಎಲ್ಲಾ ಇಲಾಖೆಯವರು ನಾವು ಶಕ್ತಿ ಮೀರಿ ಮಾಡ್ತಾ ಇದೀವಿ ಸರ್. ಹಂಗಾಗಿ ಎಲ್ಲ ಇದನ್ನ ಮಿಸ್ ಮಾಡ್ಕೊಳ್ದೆ ಎಲ್ಲ ನಮ್ಮ ಸಾರ್ವಜನಿಕರು, ವಿದ್ಯಾರ್ಥಿಗಳು, ರೈತರು ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಂಡು ಇದರ ಯಶಸ್ಸನ್ನು ಗಳಿಸಬೇಕಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
Okay madam, thank you.
ನನ್ನ ಹೆಸರು ಶಿವಶಂಕರ್ ಅಂತ, ಮೀನುಗಾರಿಕೆ ಉಪನಿರ್ದೇಶಕರು, ತುಮಕೂರು ಸರ್. ನಾವು ಈಗ 26, 27, 28ನೇ ತಾರೀಕು ಫಲಪುಷ್ಪ ಪ್ರದರ್ಶನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಮಾಡ್ತಾ ಇದ್ದಾರೆ ಸರ್. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಮೀನುಗಾರಿಕೆ ಇಲಾಖೆಯಿಂದ ಕೂಡ ಅಕ್ವೇರಿಯಂ ಗ್ಯಾಲರಿ ಇಡ್ತಾ ಇದ್ದೀವಿ. ಅಕ್ವೇರಿಯಂ ಮೀನುಗಳ ಆಕರ್ಷಕ ಅಕ್ವೇರಿಯಂ ಮೀನುಗಳ ಪ್ರದರ್ಶನವನ್ನು ನಾವು ನಮಗೆ ಕೊಟ್ಟಿದ್ದಾರೆ ಸರ್, 10-20 ಸೈಜಲ್ಲಿ. ನಾವು ಒಂದು ಕಲರ್ಫುಲ್ ಫಿಶಸ್ ಎಲ್ಲ ಇಡ್ತಾ ಇದೀವಿ, ಅದರೊಳಗಡೆ ಅಕ್ವೇರಿಯಮ್ಸ್ ಎಲ್ಲ ಇಡ್ತಾ ಇದ್ದೀವಿ. ಅದು ತುಂಬ ಜನಕ್ಕೆ, ಎಸ್ಪೆಷಲಿ ಮಕ್ಕಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ತುಂಬ ಅನುಕೂಲ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನಾವೊಂದು ಮನೆಯಲ್ಲಿ ಈಗೆಲ್ಲ ಎಲ್ಲ ಈಗೇನಾಗಿದೆ ಅಂದರೆ ಒಂದು ವಾಸ್ತು ಅಂತ ಆಗ್ಬಿಟ್ಟಿದೆ ಅಕ್ವೇರಿಯಂ ಅಂತ ಅಂತ ಹೇಳೋದು. ಒಂದು ಅಕ್ವೇರಿಯಂ ನಾವು ಒಂದು ಮನೇಲಿಟ್ಟು ನಾವು ಅದು ಎಷ್ಟೇ ನಮ್ಗೆ ಸ್ಟ್ರೆಸ್ ಇದ್ದರೆ, ಬೆಳಗ್ಗೆ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿ ಸ್ಟ್ರೆಸ್ ಇದ್ದರೆ ನಮಗೆ ಬ್ಲಡ್ ಪ್ರೆಷರ್ ಇಂಪ್ರೂವ್ ಮಾಡುತ್ತೆ, ಸ್ಟ್ರೆಸ್ ಕಾಮ್ ಆಗಿರ್ಬೋದು, ಮತ್ತು ಆಂಗ್ಸೈಟಿ ಆಗೋದಿಲ್ಲ, ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಓವರ್ ಆಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ ಸರ್ ಅಕ್ವೇರಿಯಂ ಇರೋದ್ರಿಂದ. ಮಕ್ಕಳು ಅದನ್ನ ಆನಂದ ಪಡ್ತವೆ, ಅದು ಆಕ್ಟಿವಿಟೀಸ್, ಮೀನು ಚಲನವಲನ ಎಲ್ಲ ನೋಡಿ ಟೈಮ್ ತುಂಬ ಚೆನ್ನಾಗಿ ಇದಾಗುತ್ತೆ, ಸ್ಪೆಂಡ್ ಮಾಡ್ಬೋದು. ಬಟ್ ಒಂದು ಒಳ್ಳೆ ಆರೋಗ್ಯಕರವಾದ ಒಂದು ಇದು ಸರ್ ಅಕ್ವೇರಿಯಂ ಇಟ್ಟರೆ ಮನೆ ಒಳಗಡೆ. ಸೊ ಆ ಒಂದು ದೃಷ್ಟಿನಲ್ಲಿ ನಮಗೆ CEO ಸಾಹೇಬರು ಮತ್ತು ಜಿಲ್ಲಾ ಪಂಚಾಯತ್ CEO ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳಂತ ಶುಭಾ ಕಲ್ಯಾಣ್ ಮೇಡಮ್ ಕೂಡ ನಮಗೆ ಈ ಒಂದು ಪ್ರದರ್ಶನದಲ್ಲಿ ಒಂದು ನಮ್ಮ ಇಲಾಖೆಯಿಂದ ಒಂದು ಅಕ್ವೇರಿಯಂ ಶೋ ಮಾಡಲಿಕ್ಕೆ ಹೇಳಿದ್ದಾರೆ. ಅದನ್ನು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಾವು ಈಗೆಲ್ಲ ಎಲ್ಲ ಸಿದ್ಧತೆ, ಪೂರ್ವ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಈಗಾಗಲೇ 2-3 ಬಾರಿ ನಮ್ಮ CEO ಸರು ಮತ್ತು DC madam ಅವರು ನಮಗೆಲ್ಲ ಮೀಟಿಂಗ್ ಕರೆದು ನಮ್ಗೆ ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಕ್ರಮ ವಹಿಸಿ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ ಸರ್. ಅದೇ ರೀತಿ ಇಲಾಖೆ ವತಿಯಿಂದನೂ ನಾವು ನಮ್ಮ ಜಿಲ್ಲಾ ಪಂಚಾಯತ್ ವಲಯದ ಸ್ಕೀಮ್ಗಳಾಗ್ಬೋದು, ಏನು ನಮ್ಮ SCP TSP ಸ್ಕೀಮ್ಗಳಿಗೆ ಬಲೆ ದೋಣಿ ಕೊಡೋದಾಗ್ಬೋದು, ಮತ್ತು ಇದು ರಾಜ್ಯ ವಲಯದ ಯೋಜನೆಯಲ್ಲಿ ಮೀನು ಮರಿ ಬಿತ್ತನೆ ಮಾಡಿದ್ರೆ ಸಹಾಯಧನ, ಕೆರೆ ಅಂಚಿನಲ್ಲಿ ಮೀನು ಮರಿ ಪಾಲನೆ ಮಾಡಿದ್ರೆ ಸಹಾಯಧನ, ಅಲ್ಲೂ ಕೂಡ ರಾಜ್ಯ ವಲಯದಲ್ಲೂ ಕೂಡ ಮೀನುಗಾರಿಕೆ ಸಲಕರಣೆ ಕಿಟ್ಗಳಾದ ಬಲೆ ದೋಣಿ ಕೊಡ್ತೀವಿ. ಇವೆಲ್ಲ ಸ್ಕೀಮ್ಗಳು ನಾವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀವಿ ಸರ್. ಲಾಸ್ಟ್ ಡಿಸೆಂಬರ್ 2ರಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದ್ದಾಗ ಸವಲತ್ತು ವಿತರಣೆಯಲ್ಲಿ 360 ಅಧಿಕ ಮೀನುಗಾರರಿಗೆ ನಾವು ಈ ಎಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದೀವಿ ಸರ್. ಚೆನ್ನಾಗಿ ಆಗ್ತಾ ಇದೆ ಸರ್. Thank you sir.
ಯೋಜನೆಗಳ ಅನುಷ್ಠಾನದಲ್ಲಿ ಸುಧಾರಣೆ ತರಬೇಕು ಅಂತಾನೆ ಕಳೆದ ಜನವರಿಯಿಂದ ನಾವೇನು ಪಾರದರ್ಶಕವಾಗಿ ಜಿಲ್ಲೆಯ ಒಂದು ತೋಟಗಾರಿಕಾ ಇಲಾಖೆನಲ್ಲಿ 10,000 ಫಲಾನುಭವಿಗಳಿಗೆ ನೇರ ಸವಲತ್ತು ಕೊಡುವಂಥದ್ದು, ಅದು ಭೌತಿಕ ಸವಲತ್ತುಗಳನ್ನ ಕೊಡುವಂಥದ್ದು ಏನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ವಿ. ಆ ಕಾರ್ಯಕ್ರಮ ನಂತರ ಆ ಕಾರ್ಯಕ್ರಮದಲ್ಲಿ ಆಯ್ಕೆ ಹೇಗಾಗಿದೆ ಅಂತಂದ್ರೆ, ಪ್ರತಿ ಗ್ರಾಮ ಪಂಚಾಯತ್ಗೆ ಏನೇನು ಸವಲತ್ತಿದೆ ಅಂತ ಲಿಖಿತವಾಗಿ ಹೋಗಿದೆ. ಪಂಚಾಯತಿನಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕ್ಸಿದ್ವಿ. ಮತ್ತೆ ಜಿಲ್ಲೆಯ 330 ಪಂಚಾಯತಿನಲ್ಲೂ ಫಲಾನುಭವಿಗಳನ್ನ ಗುರುತಿಸಿದ್ವಿ. ಹಿಂದೆಲ್ಲ ಏನಾಗ್ತಾ ಇತ್ತು, ಒಂದು 50-60 ಪಂಚಾಯತಿಗಳಿಗೆ ಮಾತ್ರ ಸೀಮಿತವಾಗಿರ್ತಾ ಇತ್ತು. ಹಾಗಾಗಿ ಈಗ ಅನುಷ್ಠಾನದಲ್ಲೂ ಬಹಳ ಸುಧಾರಣೆ ಮಾಡ್ಕೊಂಡಿದೀವಿ. ತಮ್ಗೆ ಹೇಳದಂತೆ ವಾರ್ಷಿಕವಾಗಿ ಏನೇನ್ ನಮಗೆ ಗುರಿ ಬರ್ತಾ ಇದೆ ಏನು ಅನ್ನೋದನ್ನ ನಾವೇನು ಪಂಚಾಯತಿ ಕಳಿಸ್ತಾ ಇದ್ದೀರಾ ಅದನ್ನ ನೆಕ್ಸ್ಟ್ ಇದರಿಂದ ಪತ್ರಿಕೆಗಳಿಗೂ ಕೂಡ ರಿಲೀಸ್ ಮಾಡ್ತೀವಿ.